ಆದ್ರೆ ಭಗವಂತನ ಒಂದು ಸ್ವಭಾವ ಏನು ಅಂತಂದ್ರೆ ಒಂದಿಷ್ಟು ಪರೀಕ್ಷೆಗಳನ್ನು ಮಾಡ್ತಾನೆ. ಭಕ್ತರಿಗೆ ಪರೀಕ್ಷೆಗಳನ್ನೆಲ್ಲ ಮಾಡಿ ಆಮೇಲೆ ಅವರಿಗೆ ಫಲವನ್ನು ಕೊಡುವುದು ಭಗವಂತನ ಸ್ವಭಾವ. ಬರೀ ಭಗವಂತನಿಗೆ ಮಾತ್ರ ಸ್ವಭಾವ ಅಲ್ಲ, ಲೋಕದಲ್ಲೂ ಸಹ ಯಾರಾದ್ರೂ ಒಬ್ಬ ವಿದ್ಯಾರ್ಥಿ, ಆ ವಿದ್ಯಾರ್ಥಿಗೆ ಪರಿಪೂರ್ಣವಾದ ಅಂಕಗಳನ್ನು ಕೊಡಬೇಕು ಅಂತಂದ್ರೆ ಅಲ್ಲೂ ಪರೀಕ್ಷೆ ಮಾಡಲೇಬೇಕು, ಕಠಿಣವಾದಂತಹ ಪ್ರಶ್ನೆಗಳನ್ನು ಕೇಳಲೇಬೇಕು. ಒಂದೊಂದು ಪ್ರಶ್ನೆಗೂ ಅವನು ಉತ್ತರ ಕೊಡ್ತಿದ್ದ ಹಾಗೂ ಇನ್ನಷ್ಟು ಕಠಿಣವಾದಂತಹ ಪ್ರಶ್ನೆಗಳನ್ನು ಕೇಳಲೇಬೇಕು. ಹಿಂದಿನ ಪ್ರಶ್ನೆಗಿಂತಲೂ ಮುಂದಿನ ಪ್ರಶ್ನೆ ಇನ್ನೂ ಕಠಿಣವಾಗಿರುತ್ತೆ. ಹೀಗೆ ಹೋಗ್ತಾ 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 ಒಂದೊಂದು ಪ್ರಶ್ನೆಗೂ ಅವನು ಹಿಂದಿನ ಪ್ರಶ್ನೆಗೆ ಉತ್ತರ ಕೊಟ್ಟಾಯಿತು, ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ ಮೇಲೆ ಅದರ ಮುಂದಿನ ಪ್ರಶ್ನೆ ಹಿಂದಿನ ಪ್ರಶ್ನೆಗಿಂತಲೂ ಕಠಿಣವಾಗಿದ್ದೇ ಇರುತ್ತೆ. ಹೀಗೆಲ್ಲ ಪ್ರಶ್ನೆಗಳಿಗೂ ಕಠಿಣವಾದ ಪ್ರಶ್ನೆಗಳಿಗೂ ಉತ್ತರ ಕೊಟ್ಟ ಮೇಲೆ ಏನಾಗುತ್ತೆ ಅಂತಂದ್ರೆ ಅವನಿಗೆ ಪರಿಪೂರ್ಣವಾದಂತಹ ಅಂಕಗಳು ಸಿಗುತ್ತೆ. ಅಂದ್ರೆ ಇಲ್ಲಿ ಆ ಕಠಿಣವಾದಂತಹ ಪ್ರಶ್ನೆಗಳನ್ನು ಕೇಳುವುದರ ಉದ್ದೇಶ ಆ ವಿದ್ಯಾರ್ಥಿಗೆ ಕಷ್ಟವನ್ನು ಕೊಡಬೇಕು ಅಂತಲ್ಲ, ಅವನಿಗೆ ತೊಂದರೆ ಮಾಡಬೇಕು ಅಂತಲ್ಲ. ಅದರ ಉದ್ದೇಶ ಏನು ಅಂತಂದ್ರೆ ಇವನಿಗೆ ಪರಿಪೂರ್ಣವಾದ ಅಂಕಗಳನ್ನು ಕೊಡಬೇಕು, ಇವನು ಉತ್ತಮವಾದಂತಹ ವಿದ್ಯಾರ್ಥಿ, ಇವನು ಒಳ್ಳೆ ವಿದ್ಯಾವಂತನಾಗಿದ್ದಾನೆ ಅನ್ನುವುದನ್ನ ನಿರ್ಣಯ ಮಾಡುವುದಕ್ಕಾಗಿ ಈ ಪ್ರಶ್ನೆಗಳನ್ನು ಕೇಳುವುದು ಅಷ್ಟೇ ಹೊರತು ಅವನೇನು ತೊಂದರೆ ಮಾಡಬೇಕು, ಅವನಿಗೆ ದುಃಖ ಉಂಟು ಮಾಡಬೇಕು ಅನ್ನೋದು ಅನ್ನೋದಲ್ಲ. ಅದರಿಂದ ದುಃಖವೋ ತೊಂದರೆಯೋ ಆಗ್ ಆಗಬಹುದು, ಆದ್ರೂ ಆಗಬಹುದು, ಆಗುತ್ತೆ. ಆದ್ರೆ ಉತ್ತಮವಾದ ಅಂಕಗಳನ್ನು ಪಡಿಬೇಕು ಅಂತಂದ್ರೆ ಈ ತೊಂದರೆ ಅಥವಾ ಈ ದುಃಖವನ್ನು ಅನುಭವಿಸಬೇಕಾದ್ದು ಅನಿವಾರ್ಯ, ಈ ಪರೀಕ್ಷೆಯನ್ನು ಎದುರಿಸಬೇಕಾದದ್ದು ಅನಿವಾರ್ಯ. ಇದನ್ನೆಲ್ಲ ಎದುರಿಸಿದ ಮೇಲೆ ಕೊನೆಗೆ ಅವನಿಗೆ ಉತ್ತಮವಾದಂತಹ ಅಂಕಗಳು ಪ್ರಾಪ್ತ ಆಗುತ್ತೆ. ಒಬ್ಬ ಏನು ಓದುವುದಿಲ್ಲ, ಅವನಿಗೇನು ಕೇಳಿದ್ರು ಉಪಯೋಗ ಇಲ್ಲ, ಯಾವುದಕ್ಕೂ ಉತ್ತರ ಕೊಡುವುದಿಲ್ಲ ಅವನು ಅಂತಂದ್ರೆ ಆಗ ಪ್ರಶ್ನೆ ಕೇಳಕ್ಕೆ ನಾವು ಹೋಗುವುದಿಲ್ಲ. ಯಾವ ಸರಿಯಾಗಿ ಏನು ಓದುವುದಿಲ್ಲ ಅಂತಂದ್ರೆ ನಮ್ಗೆ ಗೊತ್ತಿದೆ ಅವನೇನು ಓದಿಲ್ಲ, ಏನು ಪರಿಶ್ರಮ ಮಾಡಿಲ್ಲ ಅಂತ ಗೊತ್ತಿದೆ. ಆಗ ಅಂಥವನ್ ನಾವು ಪ್ರಶ್ನೆ ಕೇಳಕ್ಕೆ ಹೋಗುವುದಿಲ್ಲ, ಯಾಕಂದ್ರೆ ಕೇಳಿದ್ರು ಪ್ರಯೋಜನ ಇಲ್ಲ, ಅವನೇನು ಉತ್ತರ ಕೊಡುವುದಿಲ್ಲ. ಆದ್ರಿಂದ ಅಂಥವನ್ನ ಪ್ರಶ್ನೆ ಕೇಳಕ್ಕೆ ಹೋಗುವುದಿಲ್ಲ. ಹಾಗಾಗಿ ಏನಾಗುತ್ತೆ ಅಂತಂದ್ರೆ ಈ ಒಳ್ಳೆಯವರಿಗೆ ಕಷ್ಟಗಳು ಜಾಸ್ತಿ ಅಂತಂದ್ರೆ ಹೇಗೆ ಒಳ್ಳೆ ಚೆನ್ನಾಗಿ ಓದುವವನಿಗೆ ಪ್ರಶ್ನೆಗಳು ಜಾಸ್ತಿ, ಒಳ್ಳೆಯವರಿಗೆ ಕಷ್ಟಗಳು ಜಾಸ್ತಿ. ಅಲ್ಲಿ ಹೇಗೋ ಇದು ಹಾಗೆ. ಏನೋ ಅವನೇನು ಓದೋದಿಲ್ಲ ಅಂತಂದ್ರೆ ಅವನನ್ನು ಪ್ರಶ್ನೆ ಕೇಳಕ್ಕೆ ಹೋಗುವುದಿಲ್ಲ. ಆದ್ರೆ ಅದರಿಂದ ಏನಾಗುತ್ತೆ, ಈಗ ಅವನಿಗೆ ಈ ಓದದೇ ಇರುವವನು ಈಗ ಓದುವವನ ಹಾಗೆ ಕಠಿಣವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಂತಹ ಶ್ರಮ ಅವನಿಗೆ ಈಗಿಲ್ಲದೆ ಇರ್ಬೋದು. ಆದ್ರೆ ಮುಂದೆ ಅವನು ತುಂಬಾ ಶ್ರಮವನ್ನು ಅನುಭವಿಸಬೇಕಾಗಿ ಬರುತ್ತೆ. ಅದೇನೋ ಅವನಿಗೆ ಓದುವವನಿಗೆ ಉತ್ತರಗಳನ್ನೆಲ್ಲ ಕೊಡಬೇಕು, ಅವನಿಗೆ ಶ್ರಮ ಜಾಸ್ತಿ, ಈ ಓದದೇ ಇರುವವನಿಗೆ ಏನು ಪ್ರಶ್ನೆಗಳೇ ಕೇಳುವುದಿಲ್ಲ ಅಂತಂದ್ರೆ ಹಾಗಾದ್ರೆ ಅವನು ಸುಖವಾಗಿರ್ಬೋದಾ ಅಂತಂದ್ರೆ ಈಗ ಸುಖವಾಗಿರ್ಬೋದು ಅಷ್ಟೇ. ಆದ್ರೆ ಈ ಓದದೇ ಇರುವಂತಹ ಒಂದು ಪ್ರಯೋಗ, ಓದದೇ ಇರುವುದರಿಂದ ಆಗ್ಬೇಕಂತಹ ನಷ್ಟ ಮುಂದೆ ಅವನಿಗೆ ಇದ್ದೇ ಇದೆ, ಅದು ಅನಿವಾರ್ಯ ಇವತ್ತು ಓದಿಲ್ಲ ಅಂತಂದ್ರೆ. ಅದರಿಂದ ಇಲ್ಲೂ ಹಾಗೇನೆ ನಾವು ನೋಡ್ತಿದ್ದೀವಿ, ಒಳ್ಳೆ ಮಾರ್ಗದಲ್ಲಿರುವವರಿಗೆ ಕಷ್ಟಗಳು ತುಂಬಾ ಕೊಡ್ಬೇಕು ಬರ್ತಿರ್ತೆ, ಭಗವಂತ ಕೊಡ್ತಿರ್ತಾನೆ. ಏ ಏನು ಮಾಡದೇ ಇರುವವರು ತುಂಬಾ ಸುಖವಾಗಿರ್ತಾರೆ. ಇದೆಲ್ಲ ಏನು ಅಂತಂದ ಅಂತಂದ್ರೆ ಇಲ್ಲಿ ಹೇಗೋ ಅಲ್ಲೂ ಹಾಗೇನೆ. ಆದ್ರಿಂದ ನಾವು ಮಾಡಿದಂತಹ ಭಗವದ್ ಆರಾಧನೆ ಅದೆಲ್ಲವೂ ಸಹ ಖಂಡಿತ ಎಲ್ಲೂ ಹೋಗುವುದಿಲ್ಲ. ಆದ್ರಿಂದ ನಮಗೆ ಬರ್ಬೇಕಂತಹ ಒಂದು ಫಲ ಖಂಡಿತವಾಗಿಯೂ ಬಂದೇ ಬರುತ್ತೆ.